ಫೈನ್. ಸುನಿಲ್, ಈಗ ನೇಪಾಳದಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ರೋಲ್ ಆಫ್ ಆರ್ಮಿ ಅಂತ ಒಂದು ಪ್ರಶ್ನೆ ಬರುತ್ತೆ. ಯಾವುದೇ ದೇಶದಲ್ಲಿ ಒಂದು ದಂಗೆ ಆದಾಗ ಏನ್ರಿ ಆರ್ಮಿ ಇದೆ ಅಂತ ಹೇಳ್ತಾರೆ, ಇಂಥ ಒಂದು ದಂಗೆನ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಅಂತ. ಅಗ್ರಿ. ಮೊದಲ ಒಂದು ಸೆಪ್ಟೆಂಬರ್ 8ನೇ ಅವರು ಫೈರ್ ಓಪನ್ ಮಾಡ್ತಾರೆ, ಸುಮಾರು 19 ಜನ ಸತ್ತು ಹೋಗ್ತಾರೆ. ನೇಪಾಳದಲ್ಲಿ ಈ ಮಟ್ಟದ ಒಂದು ದೊಡ್ಡ ದಂಗೆ ತೀವ್ರ ಸ್ವರೂಪ ಪಡ್ಕೊಳ್ಳೋ ಕಾರಣ ಏನು ಅಂತ ಹೇಳಿದ್ರೆ, ಇವ್ರು ಯಾರು 19 ಜನನ ಸಾಯಿಸ್ತಾರಲ್ಲ ಗೋಲಿಬಾರಲ್ಲಿ, ಅದರಲ್ಲಿ ಒಂದು ಮಗು 12 ವರ್ಷದ ಹುಡುಗ ಒಬ್ಬ, ಬರೀ 12 ವರ್ಷ ಅವನಿಗೆ. ಆ ಒಂದು ಸಾವು ಇಡೀ ದೇಶವನ್ನು ಕೆರಳಿಸಿದ ಪರಿ ಇತ್ತಲ್ಲ, ಎಲ್ಲಿಯವರೆಗೆ ಚಳುವಳಿಗಾರರ ಒಂದು ಹೋರಾಟವಾಗಿದ್ದದ್ದು ಜನಗಳ ಹೋರಾಟವಾಗಿ ರೂಪ ಆಯಿತು. ಅಲ್ಲಿ ಚಳುವಳಿಗಾರರು ಪ್ರೊಟೆಸ್ಟು ಯಾರೋ ಜನ್ಜಿ ಅಂತೆ ಅಷ್ಟು ಮಾತ್ರ ಬರ್ತಾ ಇದ್ರು. ಆಮೇಲೆ ಜನಗಳೇ ರಸ್ತೆಗಿಳಿದ್ರು. ಆರ್ಮಿ ಅಂತ ಟೈಮಲ್ಲಿ ಪ್ರಭುತ್ವದ ಮಾತು ಕೇಳಿ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ವಾ ಇಂಥ ದೊಡ್ಡ ಒಂದು ಪ್ರತಿಭಟನೆಯನ್ನು? ಅಥವಾ ಆರ್ಮಿಗೂ ಒಂದು ಕನ್ಸರ್ನ್ ಬಂದ್ಬಿಡುತ್ತಾ, ನನಗೂ ಒಂದು ಚಾನ್ಸ್ ಸಿಗುತ್ತೆ ಅಂತ ಏನಾದರೂ ಆರ್ಮಿ ಬಿಹೇವ್ ಮಾಡುತ್ತಾ ಆ ಟೈಮಲ್ಲಿ ಅಂತ?
ಸಿ, ಇದನ್ನ ನಾವು
ಸುನಿಲ್ ಅವ್ರು ಕೇಳಿದ್ದೀನಿ. ಪ್ರೇಮಶೇಖರ್ ಸರ್, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಹಾಂ,
ಇದನ್ನ ನಾವು ಯಾವ ರೀತಿ ನೋಡ್ಬೋದು ಅಂತ ಹೇಳಿದ್ರೆ, ಕ್ರೈಮ್ ಅನ್ನೋದು ನಡೀತಿರುತ್ತೆ, ಪ್ರೊಟೆಸ್ಟ್ ಅನ್ನೋದು ನಡೀತಾನೆ ಇರುತ್ತೆ ಎಲ್ಲ ಕಡೆ.
ಓಕೆ, ಹ್ಞೂ
ಬಟ್ ಪ್ರತಿ ಸಲ ಇದನ್ನೇ ಈ ರೀತಿ ನಡೆದಾಗ ಎಲ್ಲಾನು ನೀವು ಆರ್ಮಿನ ಕರ್ಕೊಂಬರಕ್ಕಾಗಲ್ಲ.
ಓಕೆ,
ಆ ಮಗು 12 ವರ್ಷದ ಮಗು ಏನು ಸಾಯ್ತು, ಅದು ಸತ್ತಾಗ ಯಾರಿಗೂ ಗೊತ್ತಿರಲಿಲ್ಲ ಇಷ್ಟು ವಿಕಾರವಾಗಿ ಇದು ಬೆಳೆಯತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಮೊದಲನೇದು. ಎರಡನೇದು, ಒಂದು ಅರ್ಥ ಮಾಡ್ಕೋಬೇಕು, ಯಾವ ಪಾರ್ಟಿಯಲ್ಲಿತ್ತು ಅಧಿಕಾರದಲ್ಲಿ ಅನ್ನೋದು ಬೇರೆ ಪ್ರಶ್ನೆ.
ಹ್ಞೂ
ಆದರೆ ಅಲ್ಲಿ ಇದ್ದಿದ್ದು ಪ್ರಜಾಪ್ರಭುತ್ವ. ಇವತ್ತು ಸೇನಾಡಳಿತ ಜಾರಿಗೆ ಬಂದಿದೆ.
ಹ್ಞೂ
ಯಾವುದೇ ಪ್ರಜಾಪ್ರಭುತ್ವದಲ್ಲಾಗಲಿ, ನೀವು ಪ್ರಪಂಚದಲ್ಲಿ ಎಲ್ಲೇ ತಗೊಳ್ಳಿ, ಅನ್ಲೆಸ್ it's Pakistan, ಪಾಕಿಸ್ತಾನದಲ್ಲಿ ಹೆಸರಿಗಷ್ಟೇ ಅದಿರೋದು, ಅದು ಬಿಟ್ಟು ಬೇರೆ ಯಾವುದೇ ದೇಶ, for that matter Nepal was some disciplined country, ಅಲ್ಲಿ ಯಾವತ್ತೂ ಆರ್ಮಿ ತಾನಾಗ್ ತಾನು ಬಂದು ನಾನು ಮಾಡ್ತೀನಿ ಅಂತ.
ಹ್ಞೂ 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 ಹ್ಞೂ
ಜನರಲಿ ಇದನ್ನ ನಾವು ಈಗ ಆರ್ಮಿ ಟರ್ಮ್ಸಲ್ಲಿ ನಾನು ಹೇಳಿದ್ರೆ ಗ್ಲೋಬಲಿ ಇದನ್ನ ಏಡ್ ಟು ಸಿವಿಲ್ ಅಥಾರಿಟೀಸ್ ಅಂತ ಹೇಳ್ಬಿಟ್ಟು ಕರೀತಾರೆ. ಅನ್ಲೆಸ್ ಕಾಲ್ಡ್ ಯಾವ ಆರ್ಮಿನೂ ಬರಲ್ಲ.
ಹ್ಞೂ ಓಕೆ.
ಯಾಕಂದ್ರೆ army is there for external security. Internally mechanisms ಎಲ್ಲ ಫೇಲ್ ಆಯಿತು ಅಂತ ಹೇಳಿದ್ರೆ ಲಾಸ್ಟ್ ರಿಸಾರ್ಟ್ ಮತ್ತೆ ಇಂಟರ್ನಲಿ ಕೂಡ ಆರ್ಮಿನೇನೆ. ಆದರೆ ಯಾವತ್ತೂ ಆರ್ಮಿ ಮೊಟ್ಟ ಮೊದಲನೇದಾಗಿ ಏನಾದರೂ ಒಂದು ಸಿಸ್ಟಮ್ ಫೇಲ್ ಆಗ್ತಿದೆ ಅಂತ ಹೇಳಿದ್ರೆ ಫಸ್ಟ್ ಅವ್ರು ಬರಲ್ಲ, ಯಾವತ್ತೂ ಬರಲ್ಲ, unless government call them. ಯಾವ ಗೌರ್ಮೆಂಟು ಅದನ್ನು ಫಸ್ಟ್ ಆಫ್ ಆಲ್, ಯಾಕಂದರೆ ಗೌರ್ಮೆಂಟ್ ಏನಾದರೂ
ನನ್ನದೇ ಬಡ ಜನಗಳ ಮೇಲೆ, ನನ್ನದೇ ಬಡ ಜನ ಹಸಿವಿಗೋ ನಿರುದ್ಯೋಗಕ್ಕೋ ಹೊಟ್ಟೆಪಾಡಿಗೋ ಪ್ರತಿಭಟನೆ ಮಾಡ್ತಾ ಇದ್ದಾಗ ನಾನು ಗನ್ ಎತ್ತಲಾರೆ ಅನ್ನೋ ಮನಸ್ಥಿತಿ ಏನಾದ್ರು ಇರುತ್ತೆ ಆ ಟೈಮಲ್ಲಿ ಅಂತ?
ಖಂಡಿತವಾಗ್ಲೂ ಇರುತ್ತೆ. ಈಗ ನೀವು ಯಾವುದೇ ಒಂದು ದೇಶ, ಸಿ, ನೀವು ಯಾವುದೇ ಆರ್ಮಿನ ತಗೊಳ್ಳಿ, army is made of the same people of that country.
Okay.
ಅದೇ ದೇಶದ ಜನಾನೇ ಆರ್ಮಿಲಿರೋದು.
ಹ್ಞೂ
ಈಗ ಇಲ್ಲೇನೋ ಪ್ರಾಬ್ಲಮ್ ನಡೀತಿದೆ ಅಂದರೆ ಅಲ್ಲಿ ಪ್ರೊಟೆಸ್ಟ್ ಅವ್ರು ಮಾಡ್ತಾ ಇದ್ದಾರೆ, ಆರ್ಮಿ ಬಂದ್ಬಿಡಲ್ಲ.
ಹ್ಞೂ
Army is not a government's tool, army is a nation's tool.
okay, ಹ್ಞೂ
Army ಅನ್ನೋದು ಒಂದು ದೇಶದ ಒಂದು ಪ್ರಬುದ್ಧತೆ, ಸಾವರ್ನಿಟಿ ಅಂತ ಏನಿರುತ್ತೆ, ಎಕ್ಸ್ಟರ್ನಲ್ ಥ್ರೆಟ್ಸ್ ಏನಿರುತ್ತೆ ಅದಕ್ಕೋಸ್ಕರ ಅದಿರುತ್ತೆ.
ಅಸ್ತ್ರ ಅದು. ಹ್ಞೂ ಸಾರ್ವಭೌಮತೆ. ಹ್ಞೂ ಓಕೆ.
ಇಂಟರ್ನಲ್ ಡಿಸಾರ್ಡರ್ಸ್ಗೆ ಯೂಸ್ ಮಾಡ್ಬೋದು, ಇಲ್ಲ ಅಂತ ನಾನು ಹೇಳಿಲ್ಲ, ಬಟ್ ಅದು ಬರಲ್ಲ ಯಾವುದೇ ಆರ್ಮಿ.
ಹ್ಞೂ
ಈಗ ಎಲ್ಲ ಆಯಿತು, ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೊಟ್ಟ, ಇಷ್ಟೊಂದೆಲ್ಲ ಅನಾರ್ಕಿ ನಡೀತು, ಇದೆಲ್ಲ ಆದಮೇಲೆ ಆಫ್ಟರ್ವರ್ಡ್ಸ್ they step in
ಅಲ್ಲ, ಮತ್ತೆ monarchy ಬರಬೇಕು ಅಂತ ಕೇಳ್ತಾ ಇದ್ದಾರೆ ಅಂತ ಅಲ್ಲಿ Some arguments are
ಆಗತ್ತೆ.
See, ತುಂಬ ಆ್ಯಂಗಲ್ಸ್ ಇದೆ ಇದಕ್ಕೆ.
There like that. Okay.
ಈಗ ನೀವು ರೆಡಿಟಲ್ಲಿ ಹೋಗ್ಬಿಟ್ಟು ನೀವು ನೋಡಿದ್ರೆ, I explain it later. ಒಂದು ತುಂಬ ವೈರಲ್ ಪೋಸ್ಟ್ ಆಗ್ತಿದೆ ರೆಡಿಟಲ್ಲಿ. ಒಬ್ರು ಬರ್ದಿದ್ದಾರೆ ಅದರಲ್ಲಿ, "We won but we have lost."
Okay.
Reason, ಯಾವುದಕ್ಕೋಸ್ಕರ ಪ್ರೊಟೆಸ್ಟ್ ಮಾಡಬೇಕಿತ್ತು, ಆ ಪ್ರೊಟೆಸ್ಟ್ನ ನಾವು ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಆದರೆ ನಾವೇನು ಮಾಡಬಾರ್ದು ಅಂದ್ಕೊಂಡಿದ್ವಿ, ಅದನ್ನು ಯಾರೋ ಬಂದು ಮಾಡಿದ್ರು. ನಾನಿಲ್ಲಿ ನಾನು ಹೇಳ್ಬೇಕಂತ ಹೇಳಿದ್ರೆ, ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ, what I gathered, this protest in Nepal has been infiltrated by foreign hands and it's confirmed. ಇಲ್ಲ ಅಂತ ಹೇಳಿದ್ರೆ ಯಾವ ಬಿಲ್ಡಿಂಗ್ಸ್ನ ಸುಟ್ಟಿರೋದವರು?
ಓಕೆ.
ಯಾವ ಕರಪ್ಷನ್ ಅಗೇನ್ಸ್ಟಾಗಿ ಈ ಯೂತ್ ಏನು ಪ್ರೊಟೆಸ್ಟ್ ಮಾಡ್ತಾ ಇತ್ತು, ಆ ಕರಪ್ಟ್ ಜನದ ಎಲ್ಲ ಹಣೆ ಬರಹ, ಅವ್ರದ್ದು ಇತಿಹಾಸ ಏನಿತ್ತು, ಏನೇನು ಕರಪ್ಷನ್ ಮಾಡಿದ್ರು, ಎಲ್ಲ ಫೈಲ್ಸು ಅದರಲ್ಲೇ ಇತ್ತು.
ಫೈಲ್ಗಳು.
ಅವ್ರ ಸುಪ್ರೀಂ ಕೋರ್ಟಲ್ಲಿತ್ತು, ಅವರ ಪಾರ್ಲಿಮೆಂಟಲ್ಲಿತ್ತು, ಅದೇ ಗೌರ್ಮೆಂಟ್ ಬಿಲ್ಡಿಂಗ್ಸಲ್ಲಿತ್ತು, ಅದೇ ಪೊಲಿಟಿಷಿಯನ್ಸ್ ಮನೆಗಳಲ್ಲಿತ್ತು. ಇವತ್ತು ಅದು ಯಾವುದೂ ಇಲ್ಲ.
ಓಕೆ.
ಪ್ರಾಬಬ್ಲಿ ಈ ಫಾರಿನ್ ಇನ್ಫಿಲ್ಟ್ರೇಷನ್ ಆಗಲಿಲ್ಲ ಅಂತ ಹೇಳಿದಿದ್ರೆ ಆ ಫೈಲ್ಸ್ ಎಲ್ಲ ಸಿಕ್ಕಿರೋದು. ಇವತ್ತು ಅವರು ಯಾರ್ಯಾರು ಇದರಲ್ಲಿ ಇದು ನಡೆದಾಗ ಅವ್ರನ್ನ ಸಾಯ್ಸೋಕೆ ಕೂಡ ಇವರು ಟ್ರೈ ಮಾಡಿದ್ರು ಕೆಲವರು. Because ನಾವು ವಿಡಿಯೋಸ್ನ ನಾವು ನೋಡಿದೀವಿ, ಪೊಲಿಟಿಷಿಯನ್ಸ್ನ ಸಾಯ್ಸೋಕೆ ಕೂಡ ಟ್ರೈ ಮಾಡಿದ್ರು. ಬಟ್ ಜಾಸ್ತಿ ಜನ ಸತ್ತಿಲ್ಲ ಅದರಲ್ಲಿ, ಪೊಲಿಟಿಷಿಯನ್ಸ್ ಇಲ್ಲ.
ಫೈನ್.
ಬಟ್ ಹ್ಯಾವಿಂಗ್ ಸೆಡ್ that, ಈ ಫೈಲ್ಸ್ ಏನಾದರೂ ಉಳ್ಕೊಂಡಿದ್ದಿದ್ರೆ ಆ ಪಾರ್ಲಿಮೆಂಟಲ್ಲಾಗಲಿ ಎಲ್ಲಾದರೂ ಸರಿ, because parliament is full of offices.
Okay.
ಒಂದು ಅಸೆಂಬ್ಲಿ ನಡೆಯೋ ಇದ್ಬಿಟ್ರೆ ಎಲ್ಲಾರ್ದು ಇಂಡಿವಿಜುವಲ್ ಆಫೀಸಸ್ ಇರುತ್ತೆ. ತುಂಬ ಎವಿಡೆನ್ಸ್ ಇತ್ತು. ಆ ಎವಿಡೆನ್ಸ್ ಇದೇ ಇವ್ರು ಹೋಗ್ಬಿಟ್ಟು, ಯಾರು ಕರಪ್ಷನ್ ಅಗೇನ್ಸ್ಟ್ ಫೈಟ್ ಮಾಡ್ತಿದ್ದಾರೆ ಅವರೇ ಹೋಗ್ಬಿಟ್ಟು, why do they burn it? They will never do that. This is an infiltrated protest.
Okay.
And ultimately the bigger picture is, ಆ ಒಂದು ಶಕ್ತಿ ಇದೆ, that western power, it doesn't want India to be stable.
Okay.
ನಿಮ್ಮ ಪಕ್ಕದ ಮನೇಲಿ ಗಲಾಟೆ ನಡೀತಿದ್ರೆ, ಸುತ್ತಾನೂ ಗಲಾಟೆ ನಡೀತಿದ್ರೆ ನೀವು ಶಾಂತಿಯಿಂದ ಇರಕ್ಕೆ ಸಾಧ್ಯ ಇಲ್ಲ. That's the analogy of this.
Fine. ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಒಂದು ಬ್ರೇಕ್ ಆಯ್ತು.